ನೀವು ನೋಡ್ತಾ ಇದ್ದೀರಾ CBT Kannada TV.
K R ಪೇಟೆ ತಾಲೂಕು ಅಕ್ಕಿಹೆಬ್ಬಾಳು ಹೋಬಳಿ ಅಲಂಬಾಡಿ ಕಾವಲು ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ದಿವಾಕರ್ ಕೆ ಮಾಸ್ತಿಗೌಡರವರು ಹಾಗೂ ನೂತನ ಉಪಾಧ್ಯಕ್ಷರಾಗಿ ಅಬ್ದುಲ್ ಫಜ್ಲುರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನಾವು ಇವ್ರ ಜೊತೆ ಇರ್ತೀವಿ. ಈಗ ಸದ್ಯಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾಡಬೇಕಾಗಿರೋ ಕೆಲಸಗಳೇನಪ್ಪ ಅಂದರೆ ಹಲವಾರು ಸಮಸ್ಯೆವೆ ಅವ್ರಿಗೆ. ಯಾಕೆಂದರೆ ಹಲವಾರು ಸಮಸ್ಯೆ ಹೆಂಗಿದೆ ಅಂದರೆ ಪಾಂಡವಪುರ ಹೋಗ್ಬೋದು, ಕೆ ಆರ್ ಪೇಟೆ ಕರಿಬೋದು, ಮಂಡ್ಯ ಕರಿಬೋದು, ಅದಕ್ಕೆಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ ಅನುಮತಿ ತಗೊಂಡು ನೀವುಗಳು ಬೋರ್ಡ್ ಆಫ್ ಡೈರೆಕ್ಟರ್ಗೆ ಕೈ ಬಿಡ್ದಂಗೆ ಎಲ್ಲ ವಿಚಾರನೂ ಅವ್ರಿಗೂ ತಿಳಿಸ್ಬಿಟ್ಟು ಏನಾರ ಸಮಸ್ಯೆ ಬಂದರೆ ನಮ್ಮ ಮುಖಂಡರಿಗೂ ತಿಳಿಸ್ಬಿಟ್ಟು ಕೆಲಸ ಮಾಡಬೇಕು ಅಂತ ಹೇಳ್ತಾ, ಜೊತೆಗೆ ನಮ್ಮೂರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ 500 ಲೀಟ್ರ್ ಹಾಲು ಬರ್ತಾಯಿದೆ ಈಗ ಸದ್ಯಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ಜಾಸ್ತಿ ಆಗ್ಬೋದು. ಅದಕ್ಕೆ ನಮ್ಮ ಮಲ್ಲಿಕಾರ್ಜುನವರು ಈ ಕಾರ್ ಬರ್ತಾ ಹೇಳಿದ್ರು, ಯಾರು ಹಸು ತಗೊಳ್ಳೋರಿದ್ರೆ ನಾನು ನನ್ನ ಕೈಲಾಗಿದ್ದ 10,000 20,000 ಸಹಾಯಧನ ಕೊಡ್ತೀನಿ, ಅವರು ಬಾಕಿ ದುಡ್ಡು ಹಾಕೊಂಡು ತಗೊಂಡ್ರೆ ನಾನು ಸಹಾಯ ಮಾಡ್ತೀನಿ, ಅದಕ್ಕೂ ಪ್ರೋತ್ಸಾಹ ಕೊಡೋದ. ಮತ್ತು ಲೋನ್ ಮುಖಾಂತರ ಏನು ಬ್ಯಾಂಕ್ಗಳಲ್ಲಿ ಅಥವಾ ನಮ್ಮ ಸೊಸೈಟಿಲಿ ಈಗ 10 ಲಕ್ಷ ರೂಪಾಯಿ ದುಡ್ಡಿದೆ, ಆ 10 ಲಕ್ಷ ರೂಪಾಯಿಲಿ ನಾವು ಲೋನನ್ನು ಎಲ್ಲ ರೈತರಿಗೂ ಕೊಡಬೇಕು ಅಂತ ಒಂದು ಯೋಜನೆ ಹಾಕೊಂಡು ನಾವು ಮಾತಾಡ್ಕೊಳ್ಳೋ ಲೀಡ್ರೆಲ್ಲ. ಅದು ಯಾಕೆ ಸಭೆ ಮುಂದೆ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಊರ ಅಭಿವೃದ್ಧಿಗೆ ಅದು ಮೊದಲನೇ ಹೆಜ್ಜೆ, ಯಾವುದಕ್ಕೆ ಈ ಡೈರಿ ವಿಚಾರವಾಗಿ ಮೊದಲನೇ ಹೆಜ್ಜೆ. ಆದ್ದರಿಂದ ತಾವುಗಳು ಏನು ಡೈರೆಕ್ಟರ್ ಆಯ್ಕೆ ಆಗಿದ್ದೀರಿ, ಪಕ್ಷ ಭೇದ ಮರ್ತಿ, ಪಕ್ಷ ಭೇದ ಜಾತಿ ಭೇದ ಮರ್ತಿ ಇದೆಲ್ಲ ನಡ್ಕೊಂಡು ಹೋಗಬೇಕು ಅಂತ ನನ್ನ ಭಾವನೆ. ಮತ್ತು ನಮ್ಮ ಊರ ಜನಕ್ಕೆ
ಕಾವಲು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನವಾಗಿ ಆಯ್ಕೆ ಮಾಡಿದಂಥ ಮಲ್ಲಿಕಾರ್ಜುನ ಅವರಿಗೆ ಫಸ್ಟು ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅವರು ಮತ್ತು ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ
ಆಲಂಬಾಡಿ ಕಾವಲು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನವಾಗಿ ನಿರ್ದೇಶಕರ ಮಂಡಳಿ ಆಯ್ಕೆಯಾಗಿದ್ದು, ಸದರಿ ನಿರ್ದೇಶಕರ ಮಂಡಳಿಯಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಈ ದಿನ ಇತ್ತು. ಆ ಆಯ್ಕೆ ಪ್ರಕ್ರಿಯೆಯಲ್ಲಿ ಅವಿರೋಧವಾಗಿ ಈ ದಿನ ಕೆ ಮಾಸ್ತಿಗೌಡ ಮತ್ತು ಫಜ್ಲುದ್ದೀನ್ರವರು ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪ್ರಥಮವಾಗಿ ಅವರಿಬ್ಬರಿಗೂ ವೈಯಕ್ತಿಕವಾಗಿ ನನ್ನ ಮತ್ತು ನಮ್ಮ ಗ್ರಾಮಸ್ಥರ ಮತ್ತು ನಿರ್ದೇಶಕರ ವತಿಯಿಂದ ವೈಯಕ್ತಿಕವಾದ ಅಭಿನಂದನೆಗಳು. ಹಾಗೂ ಎಲ್ಲ ನೂತನ ನಿರ್ದೇಶಕರು ಹಾಗೂ ಗ್ರಾಮಸ್ಥರ ಸಹಕಾರದೊಂದಿಗೆ ಸದೃಢವಾದಂಥ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಕಟ್ಟುವಂಥ ಗುರುತರವಾದಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಈ ಇಬ್ಬರಿಗೂ ಕೂಡ ಶುಭ ಹಾರೈಸ್ತೇನೆ. ಒಳ್ಳೆಯದಾಗಲಿ, ಗ್ರಾಮಕ್ಕೆ ಒಳ್ಳೆಯದಾಗಲಿ.
ಒಂದು ಶುಭ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಾಗಣ್ಣ ನಿಮಿಷ.
ಕಾರಣ ಏನಪ್ಪ ಅಂದರೆ ಆಲಂಬಾಡಿ ಕಾವಲು ಹಾಲು ಉತ್ಪಾದಕರ ಸಹಕಾರ ಸಂಘ ಇವತ್ತು ಅಸ್ತಿತ್ವಕ್ಕೆ ಬಂದಿದೆ. ಇವತ್ತೇನು ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ಇಲ್ದಂಗೆ ಅವಿರೋಧವಾಗಿ ಒಮ್ಮತವಾಗಿ ಇವತ್ತೇನಾದರೂ ಆಗಿದೆ ಅಂದರೆ ಅದರ ಕ್ರೆಡಿಟು ನಮ್ಮ ಮಲ್ಲಿಕಾರ್ಜುನ ಅವರಿಗೆ ಸೇರಬೇಕು ಅಂತ ನಾನು ಸಂದರ್ಭದಲ್ಲಿ.
ಕಾರಣವಾದರೂ ಇಷ್ಟೇ, ಸತತವಾಗಿ 25-30 ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಒಂದು ಹಾಲು ಉತ್ಪಾದಕರ ಸಂಘ ಇಲ್ಲದೇ ಇರೋದ್ರಿಂದ ಜನ ತುಂಬ ಪರಿತಪಿಸಿದರು. ಪಕ್ಕದ ಊರಿಗೆ ಹಾಲುಗಳನ್ನ ಹೊತ್ಕೊಂಡು ಹೋಗೋದ್ರ ಮುಖಾಂತರ ಭಾಳ ಸಂಕಷ್ಟದಲ್ಲಿದ್ದರು. ಅದನ್ನು ಮನಗಂಡ ಮಲ್ಲಿಕಾರ್ಜುನರವರು ನಮ್ಮ ಎಲ್ಲ ಗ್ರಾಮಸ್ಥರು ಮತ್ತು ಹಿರಿಯರು, ಹಾಲು ಉತ್ಪಾದಕರು ಎಲ್ಲರ ಸಮಸ್ಯೆಗಳನ್ನ ಆಲಿಸಿ ಎಲ್ಲರನ್ನು ಒಗ್ಗೂಡಿಸಿ ಇವತ್ತು ಯಾವುದೇ ಒಂದು ಚರ್ಚೆಗೆ ಅವಕಾಶ ಕೊಡದೆ ಸಾಮೂಹಿಕವಾಗಿ ಅವಿರೋಧವಾಗಿ ಈ ಒಂದು ಬಾಡಿಯನ್ನು ಆಯ್ಕೆ ಮಾಡಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಮುಂದೆನೂ ಕೂಡ ಈ ಸಂಘ ಇದೇ ರೀತಿ ಮುಂದುವರ್ಕೊಂಡು ಹೋಗಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಹಸ್ತಕ್ಷೇಪ ಮಧ್ಯ ಪ್ರವೇಶ ಆಗಬಾರ್ದು. ಆಗ ಮಾತ್ರ ಈ ಸಂಘ ಅಸ್ತಿತ್ವದಲ್ಲಿ ಉಳಿಲಿಕ್ಕೆ ಮತ್ತು ಬೆಳೀಲಿಕ್ಕೆ ಸಹಕಾರಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸಾಮರಸ್ಯವಾಗಿ ಕುಳಿತು ಚರ್ಚೆ ಮಾಡೋದ್ರ ಮುಖಾಂತರ ಏನಾದ್ರು ಅಲ್ಲಿ ಬಗೆಹರಿಲಿಲ್ಲ ಅಂತಂದರೆ ನಮ್ಮ ಮುಖಂಡರುಗಳಿಗೆ ಅಥವಾ ಮಲ್ಲಿಕಾರ್ಜುನ ಅವರಿಗೆ ತಿಳಿಸಿ ಆ ಸಮಸ್ಯೆನ ಅಲ್ಲೇ ಕ್ಲೋಸ್ ಮಾಡ್ಕೊಬೇಕು. ಅದನ್ನು ದೊಡ್ಡದಾಗಿ ಬೆಳೆಯೋದಕ್ಕೆ ಬಿಡಬಾರ್ದು. ಆ ರೀತಿ ಸಂಘವನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಇನ್ನೂ ಮಲ್ಲಿಕಾರ್ಜುನರವರಿಂದ ಸಹಾಯವನ್ನು ಪಡ್ಕೊಳ್ಬೇಕಾದದ್ದು ಬೇಕಾದಷ್ಟಿದೆ. ಅದೆಲ್ಲ ನಿಮ್ಮ ಸಂಘದ ಒಂದು ಆಡಳಿತ ಮಂಡಳಿಯವರ ಮೇಲೆ ಮತ್ತು ನಮ್ಮ ಗ್ರಾಮದ ಜನತೆ ಮೇಲೆ ನಿಂತಿರುತ್ತೆ. ಮುಂದೆ ಎಲ್ಲ ರೀತಿಯ ಕಷ್ಟಗಳಿಗೆ ನಾನು ಭಾಗಿಯಾಗ್ತೀನಿ, ಗ್ರಾಮಕ್ಕೆ ಅಭಿವೃದ್ಧಿಗೆ ಸಹಕಾರಿ ಆಗ್ತೀನಿ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಅದನ್ನು ಉಳಿಸ್ಕೊಂಡು ಹೋಗೋಣ, ನಾವೆಲ್ಲರೂ ಕೂಡ ಅವರಿಗೆ ಸಹಮತ ಕೊಟ್ಕೊಂಡು ಅವರಿಗೆ ಬೆಂಬಲಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಕೈ ಮೇಲೆ ಎತ್ತರೆ. ಅಧ್ಯಕ್ಷ ಉಪಾಧ್ಯಕ್ಷ ಕೈ.
ಹೊರಗಡೆ ತೆಗೆಸ್ಕೊಳ್ಳಿ ಬನ್ನಿ.
ನಿರ್ದೇಶಕರು ಮಲ್ಲಿಕಾರ್ಜುನವರು ನಮ್ಮ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಟು ಇವತ್ತು ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರ ಹೆಸರಿಗೆ ಯಾವುದೇ ಥರ ಚ್ಯುತಿ ಬರದಂಗೆ ಅವರು ನಮ್ಮನ್ನ ಕರೆದು ಇನ್ನೊಂದು ಸರಿ ಬಪ್ಪ ದಿವಾಕರ್ ಅಂತ ಕರಿಬೇಕು, ಆ ಲೆವೆಲ್ಗೆ ನಾವು ಕೆಲಸವನ್ನು ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಎಲ್ರಿಗೂ ಭರವಸೆಯನ್ನು ಕೊಡ್ತೇನೆ. ಏನು ಪಟೇಲ್ ಮಾಸ್ತಿಗೌಡರು ಈ ಸಂಸ್ಥೆಯನ್ನು ಮಾಡಿದ್ರು, ಅದೇ ಥರದಲ್ಲಿ ನಾವು ಈ ಪಕ್ಷ ಭೇದ ಯಾವುದೂ ಮಾಡ್ದೇನೆ ಮಲ್ಲಿಕಣ್ಣವರು ಯಾವ ದಾರಿಯನ್ನು ತೋರಿಸ್ತಾರೋ ಆ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾನೆ. ರೈತರುಗಳಿಗಾಗಲಿ ಹಾಲು ಹಾಕೋರ್ಗಾಗಲಿ ಯಾವುದೇ ತೊಂದರೆ ಆಗದಂಗೆ ಸರಿಯಾದ ಟೈಮ್ ಟೈಮ್ಗೆ ಹಣ ಪಾವತಿ ಮಾಡಿ ಎಲ್ಲ ಥರ ಅನುಕೂಲವನ್ನು ಮಾಡಿಕೊಡೋಕ್ಕೆ ನಾನು ಸಿದ್ಧ ಇದ್ದೇನೆ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಅಣ್ಣ ಬರೋಣ ಈ ಕಡೆಗೆ.
ನೀವು ಅಲ್ಲಿಗೆ ಬರ್ರಿ.
ಏನ ಪ್ರೀತಿ.
ಉಲ್ಟಾ ಉಲ್ಟಾ
ನೀನು ಏನಾರ ಹೇಳ್ಬೇಡ, ಸುಮ್ಮನೆ ಮನೆಯಣ್ಣ.
ಈಗ ಆಯ್ತು, ಈಗ.